ಹಾ ಹೇಳ್ರಪ್ಪ, ಹೇಳ್ರು.
ಆ ಕ್ಯಾಟಗರಿನಲ್ಲಿ ನಲಪಾಡು ಒಬ್ಬರು. ಇವತ್ತು ಮೋದಿ ಬಂದಾಗ ಗೊತ್ತು ಅದು ನ್ಯೂಸ್ ಆಗತ್ತೆ ಒಂದು ಇದು ಅಂತ ಗೊತ್ತು ಅವ್ರಿಗೆ. ಬಟ್ ಗನಂದಾರಿ ದೊಡ್ಡ ಇದು ಅಲ್ಲ ಅನ್ನೋದು ಗೊತ್ತಿದೆ ನನಗೆ. ಪ್ರಧಾನಿ ಕಾರ್ ಹೋಗ್ತಿದ್ದಾಗ ಚೊಂಬು ಹಿಡ್ಕೊಂಡು ನಾವು ಪ್ರೊಟೆಸ್ಟ್ ಮಾಡ್ತೀನಿ ಅಂತ ನೋಡಿದ್ರೆ ಪೊಲೀಸ್ನವ್ರು ಕಳಿಸಿದ್ದಾರೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಕರ್ನಾಟಕದ ಮುಖ್ಯಮಂತ್ರಿ siddaramaiah, ಉಪಮುಖ್ಯಮಂತ್ರಿ DK ಶಿವಕುಮಾರ್ ಈ ರಾಷ್ಟ್ರದ ಸಂಪತ್ತು ಲೂಟಿ ಮಾಡಿ ನರೇಂದ್ರ ಮೋದಿ ಅವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬರೀ ಚೆಂಬನ್ನ ಕೊಡ್ತಾರೆ.
ಏನಪ್ಪ ಹಂಗಂದ್ರೆ?
ಹೇ ಬಾಲೆ, ಅಹಂ ಪ್ರೇಮಂ ಕರೋಮಿ ತನ್ಮಯ ಅನುರಕ್ತ ಅಸಿಪ್ರಿಯೆ.
ಏನ ಹಂಗಂದ್ರೆ?
ಇದು ಏಳೇಳು ಜನುಮದ ಲವ್.
ಹತ್ತು ವರ್ಷ ಈ ದೇಶವನ್ನ ಆಳಿ ಅದನ್ನ ಅಕ್ಷಯ ಪಾತ್ರೆಯನ್ನಾಗಿ ಮಾಡಿ ಕೆಲಸವನ್ನ ಮಾಡದಂತ ಮಹಾನ್ ಭಾವ ಇಲ್ಲಿ ಕೂತಿದ್ದಾರೆ ನರೇಂದ್ರ ಮೋದಿ ಅವರು.
ಈ ದೇಶದ ಜನರಿಗೆ ಹದಿನೈದು ಲಕ್ಷ ಕೊಟ್ರ ಎಲ್ರಿಗೂ ಆಗ್ತೀವಿ ಅಂತಂದ್ರಲ್ಲ ನರೇಂದ್ರ ಮೋದಿ ಅವರು. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರ, ರೈತರ ಆದಾಯ ಡಬಲ್ ಮಾಡಿದ್ರ.
ಅವರು ಕೊಟ್ಟಿರೋ ಖಾಲಿ ಚೊಂಬನ್ನ ನಾವು ಜನ ಮುಂದೆ ಇಟ್ಟಿದ್ದೀವಿ. ಏನ್ ಅಕ್ಷಯ ಪಾತ್ರ ಅಂತ ಸ್ವಲ್ಪ ಬಿಡಿಸಿ ಹೇಳಲಿ ಅವರು. ಅಕ್ಷಯ
ಒಂದ್ ನಿಮಿಷ ಏನ್ಲಾ ಈ ಚಿಚೆಸ್ ಅಂತ ಒಂದ್ ಸಾಂಗ್ ಹೇಳ್ಬಿಡ್ತೀನಿ ಕೇಳು. ಹೇಳು.
ಕರ್ನಾಟಕ ಸರ್ಕಾರದ ಖಜಾನೆನ ಚೊಂಬೇನ್ ಇಟ್ಕೊಂಡು ತೋರಿಸ್ತಾ ಇದ್ದಾರೆ. ಈಗ ಖಾಲಿ ಮಾಡಿಬಿಟ್ಟಿದ್ದೇವೆ, ಈ ಚೊಂಬನ್ನು ತುಂಬಿಸ್ಕೊಡಿ ಅಂತ ಹೇಳಿ ಈಗ ನರೇಂದ್ರ ಮೋದಿ ಅವ್ರ ಮುಂದೆ ಆ ಭಿಕ್ಷೆಯ ಒಂದು ಚೊಂಬಿಟ್ಕೊಂಡು ಹೊರಟಿದ್ದಾರೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಾವು ಏನೋ ಇರ್ಲಿ, ಬಿಜೆಪಿ ಅವರು ದೂರ ಇರ್ಲಿ ಅಂತ ಅನ್ಬಿಟ್ಟು ನಿನ್ನ ಚೀಫ್ ಮಿನಿಸ್ಟರ್ ಮಾಡಿದ್ರೆ, ನಾವು ನಿನ್ನ ಎಲ್ಲಾರ ಕೈಲೂ ಬೈಸ್ಕೊಂಡು ಮುಖ್ಯಮಂತ್ರಿ ಮಾಡಿದಾಗ ಏನ್ ಬೆನ್ ಚಾಕು ಹಾಕ್ಬಿಟ್ಟಿದ್ವಾ? ಯಾಕವತ್ತು ಮಾತಾಡ್ಲಿಲ್ಲ ನೀನು? ಏನಾಗಿತ್ತು ಅವತ್ತು ನಿನ್ಗೆ? ಗೆಲ್ಲೋದಿಲ್ಲ, ಅದ್ ಬೇರೆ ವಿಚಾರ. ಅಸೆಂಬ್ಲಿಲಿ ಹೇಳಿದೀನಿ, ಪಾಪ ಮಾತಾಡೋಣ ಅಂತ ಹೇಳಿದ್ದೀವಿ. ಕೊಟ್ಟ ಕುದುರೆಯನ್ನು ಹೇರಲು ಹರಿಯದೆ ಮತ್ತೊಂದು ಕುದುರೆಯನ್ನು ಹೇರಲು ಬಯಸುವನು ವೀರನು ಅಲ್ಲ.
ಏನಾಯ್ತು ಅಂತ?
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಕೇಂದ್ರದಲ್ಲಿ ಸಂಪೂರ್ಣ ರೈತರ ಸಾಲವನ್ನ ಮನ್ನಾ ಮಾಡ್ತೀವಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕುಮಾರಸ್ವಾಮಿ ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ರಿ, ಒಂದು ಲಕ್ಷ ರೂಪಾಯಿಯನ್ನ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತಿನವ್ರು ಮಾಡಿದಾರ?
ಶಿವಮೊಗ್ಗದಲ್ಲಿ ಶ್ವಾನವೊಂದು ಮಳೆಯಲ್ಲಿ ಕುಣಿದು ಕುಪ್ಪಳಿಸಿದೆ.
ಆಹಾ, ಬೊಂಬಾಟ್ ಹೇರ್ ಸ್ಟೈಲ್.